ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ನೋಡಿರಿ. ಇಲ್ಲಿ ನಾನು ಇವತ್ತು ಸಾಬಕ್ಕಿ ಪಡ್ಡು ಮಾಡ್ಬೇಕಂತ ಇವನ್ನ ಒಂದು 4 ತಾಸು ನೆನೆ ಹಾಕಿದ್ದೆ ರೀ ಅಕ್ಕಿನ, ಸಾಬಕ್ಕಿನ. ಇದು ದಿಢೀರಾಗಿ ನೆನೆಯಂಗಿಲ್ಲ ರೀ, ಒಂದು ಸ್ವಲ್ಪ ಟೈಮ್ ತೊಗೊತೈತೆ. ಹಂಗಾಗಿ ನೆನೆ ಹಾಕಿ ಇಟ್ಟಿದ್ದೆ ನಾನು. ಇದನ್ನ ಈಗ ಒಂದು ಸ್ವಲ್ಪ ನುಣ್ಣಗೆ ಬೇಡ, ಒಂದು ತರಿ ತರಿಯಾಗಿ ರುಬ್ಕೊತೀನಿ ರೀ. ಬರ್ರಿ ಮಾಡೋಣ ಇದನ್ನು ಹೇಗೆ ಹೇಗೆ ಅಂತಂದೇಳಿ. ನೋಡಿರಿ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದಕ್ಕೆ ಏನೇನು ಹಾಕೋದು, ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ, ಬರ್ರಿ ನೋಡೋಣ. ಅಲ್ಲೇ ಒಂದು ಬೌಲ್ ನೆನೆ ಹಾಕಿದ್ದರೆ ಒಂದು ಸರಿ ಅಕ್ಕಿ ಹಾಕಿದ್ದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊತೀನಿ. ತೀರೆ ನುಣ್ಣಗೆ ಬೇಡ್ರಿ, ಇದು ಒಂದಿಷ್ಟು ರುಬ್ಕೊಂಡು ನೋಡಿರಿ, ಈ ಥರ ತರಿ ತರಿ ರುಬ್ಕೊಂಡು ಅದಕ್ಕೆ ಒಂದು ಅರ್ಧ ಒಂದು ಕಪ್ಪಲ್ಲ ಒಂದು ಸಾಬಕ್ಕಿ ತೊಗೊಂಡಿದ್ನಲ್ರಿ ನಾನು, ಅದಕ್ಕೆ ಒಂದು ಕಾಲು ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ಕಪ್ ಆಗೋಷ್ಟು ಮೊಸರು ಹಾಕ್ತೀನಿ ರೀ. ಅದಕ್ಕೆ ಹಾಕಿ ಇಷ್ಟು ನನ್ನ ಕೈಲೇ ಮಿಕ್ಸ್ ಮಾಡ್ತೀನಿ ರೀ ಅದನ್ನು. ಈ ಥರ ನೀರು ಹಾಕ್ಲಾರ್ದಂತಾಗ ಚಿರೋಟಿ ರವೆನ ಹಾಕಿ ಈ ಥರ ಮಿಕ್ಸ್ ಮಾಡಿ ಒಂದು 20 ನಿಮಿಷ ನೆನೆ ಬಿಡ್ಬೇಕು ರೀ ಅದನ್ನು. ನೀರು ಹಾಕ್ಲಾರ್ದ ಕಲಸಿ 2 ದಪ್ಪನ ಉಳ್ಳಾಗಡ್ಡಿನ ಸಣ್ಣ ಕಟ್ ಮಾಡಿ ಹಾಕ್ಕೊತೀನಿ ರೀ. ಇದು ಹಾಕ್ಕೊಂಡು ಮತ್ತು ಸಣ್ಣ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ಇದೆಲ್ಲ ಹಾಕಿ ಒಂದು 20 ನಿಮಿಷ ನೆನೆ ಬಿಡ್ಬೇಕು. ಇದನ್ನು ಮೊಸರು ಹಾಕಿರ್ತೈತಲ್ಲ, ಅದೆಲ್ಲ ಈ ನೀರಿನ ಅಂಶ, ಉಳ್ಳಾಗಡ್ಡಿ ನೀರಿನ ಅಂಶ ಇರ್ತೈತಿ, ಅಂದ್ರೆ ಚಿರೋಟಿ ರವೆ ನೆನೆಕೊಂತೈತೆ ರೀ. ಹಂಗಾಗಿ ಇದನ್ನು ಇಷ್ಟು ಕೈಲೇ ಕಲಿಸ್ತೀನಿ ನಾನು. ಹಿಂಗೆ ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಅದೇ ಅದು ಎಷ್ಟು ಬೇಕಾಗುತ್ತೋ ಅದು ನಾವು ಎಷ್ಟು ಕ್ವಾಂಟಿಟಿ ಒಳಗೆ ತೊಗೊಂಡಿರ್ತೀವಿ ಅಷ್ಟು ನೋಡಿ ಉಪ್ಪು ಹಾಕ್ಕೋಬೇಕು ರೀ. ಒಂದು ಅರ್ಧ ಚಮಚ ಅಷ್ಟು ಸೋಡಾ ಪುಡಿ ಹಾಕ್ಕೊತೀನಿ. ಹಿಂದೆ ಪಡ್ಡಿಗೆ ಅಲ್ರಿ, ಒಂದಿಷ್ಟು ಆದ್ರೆ ಸೋಡಾ ಪುಡಿ ಸಾಕಾಗುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು 20 ನಿಮಿಷ ನೆನೆಸಿದ್ರೆ ನೋಡಿರಿ ಈ ಥರ ಇದು ಉಳ್ಳಾಗಡ್ಡಿ ಸ್ವಲ್ಪ ನೀರು ಬಿಟ್ಕೊತೈತೆ. ಅದೇ ಈ ಥರ ಗಟ್ಟಿ ಒಂದು ನೋಡ್ರಿ, ಈ ಥರ ಈ ಅದಕ್ಕೆ ಬರಬೇಕು. ನಾನು ಅದು ಮೊಸರಿನ ವಾಟಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಹನಿಯಷ್ಟು, ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕ್ಕೊತೀನಿ. ಅಂದ್ರೆ ರವೆ ನೆನೆತೈತಿ ಅಂತೇಳಿ ಹಿಂಗೆ ಹಾಕಿ ಒಂದು ಮುಚ್ಚಿ ನೆನೆ ಬಿಡ್ತೀನಿ ರೀ. 20 ನಿಮಿಷ ಆಗೈತೆ ರೀ ಈಗ ನೆನೆ ಬಿಟ್ಟು. ಈಗ ನೋಡಿರಿ, ಒಂದು ಸ್ವಲ್ಪ ನೀರೆಲ್ಲ ಬಿಟ್ಟೈತಲ್ಲ ಅದು ಈ ಥರ ಪಡ್ಡಿನ ಅದಕ್ಕೆ ಬಂದೈತಿ ನೋಡಿರಿ. ನಾನು ಒಲೆ ಮೇಲೆ ಮಾಡ್ತೀನಿ ಪಡ್ಡನ್ನ. ಇದು ಮಣ್ಣಿನ ಹಂಚು ಇದು. ಅದಕ್ಕೆ ಈಗ ಕಾದೈತೆ ಅದು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಎಣ್ಣೆ ಹಾಕಿದ ಮೇಲೆ ಇಷ್ಟಕ್ಕೆ ಹಾಕಿ ಬೇಯಿಸೀನಿ ಮತ್ತು ಒಳಗೆ ಹಾಕಿ ನೋಡಿರಿ. ಒಂದು ಸ್ವಲ್ಪ ಉರಿ ಜಾಸ್ತಿ ಇರ್ತಿತ್ತು, ಹಂಗಾಗಿ ಸ್ವಲ್ಪ ಒತ್ತೇವು. ಸ್ವಲ್ಪ ಬೇಗ ತೆಗೆದ್ರೆ ನೋಡಿರಿ ಎಂಥ ಮಸ್ತ್ ಬರ್ತಾವ್ರಿ ಇವು. ನೋಡಿರಿ, ಸಾಬಕ್ಕಿ ಪಡ್ಡು ಎಂಥ ಮಸ್ತ್ ನೋಡ್ರಿ. ಈ ಥರ ಒಳಗೆ ಭಾಳ ಮೆದುವು ಇರ್ತೈತಿ ನೋಡಿರಿ, ತಿನ್ನೋಕ್ಕೂ ಹೆಲ್ದಿ ಆಗಿರ್ತೈತಿ ನೋಡಿರಿ. ಈ ಥರ ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿರಿ, ಸೂಪರ್ ಇರ್ತೈತಿ. ಬರೀ ಅಕ್ಕಿ ಪಡ್ಡು, ಹೆಸ್ರು ಪಡ್ಡು ತಿಂದು ಬೇಜಾರಾದರೆ ಈ ಥರ ಸಾಬಕ್ಕಿ ಪಡ್ಡು ಮಾಡ್ಕೊಂಡು ತಿಂದು ನೋಡಿರಿ. ಟ್ರೈ ಮಾಡಿರಿ, ಸೂಪರ್ ಇರ್ತೈತಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದ.